ನಮಸ್ಕಾರ, ಕಿಡ್ಸ್ ಕನ್ಸಲ್ಟೆಂಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಕ್ಕಳಿಗೆ ಮೂಗಿನಿಂದ ರಕ್ತ ಬಂದರೆ ಏನು ಮಾಡಬೇಕು ಎಂಬುದರ ಬಗ್ಗೆ ಕಲಿಯೋಣ. ಮಕ್ಕಳ ಮೂಗಿನ ಒಳಚರ್ಮ ತುಂಬಾ ಸೂಕ್ಷ್ಮವಾಗಿರುತ್ತದೆ. ಮೂಗಿನಲ್ಲಿ ಬೆರಳು ಹಾಕುವುದು, ತುಂಬಾ ಜೋರಾಗಿ ಮೂಗು ಚೀದುವುದು, ಒಣಹವೆ ಅಥವಾ ಸಣ್ಣ ಪುಟ್ಟ ಪೆಟ್ಟುಗಳಿಂದಾಗಿ ಅಲ್ಲಿರುವ ಸಣ್ಣ ರಕ್ತನಾಳಗಳು ಒಡೆದು ರಕ್ತ ಬರಬಹುದು. ಮೂಗಿನಿಂದ ರಕ್ತಸ್ರಾವಕ್ಕೆ ಪ್ರಥಮ ಚಿಕಿತ್ಸೆ. ರಕ್ತ ಬಂದ ತಕ್ಷಣ ಗಾಬರಿಯಾಗಬೇಡಿ. ಅಳುವುದು ರಕ್ತಸ್ರಾವವನ್ನು ಹೆಚ್ಚಿಸಬಹುದು. ಮಗುವನ್ನು ಸಮಾಧಾನಪಡಿಸಿ. ಮಗುವನ್ನು ನೇರವಾಗಿ ಕೂರಿಸಿ ತಲೆಯನ್ನು ಸ್ವಲ್ಪ ಮುಂದಕ್ಕೆ ಬಾಗಿಸಲು ಹೇಳಿ. ತಲೆ ಹಿಂದಕ್ಕೆ ಬಾಗಿಸಿದರೆ ರಕ್ತ ಗಂಟಲಿಗೆ ಹೋಗಿ ವಾಂತಿಯಾಗುವ ಅಥವಾ ಉಸಿರಾಡಲು ತೊಂದರೆಯಾಗುವ ಸಾಧ್ಯತೆ ಇರುತ್ತದೆ. ಬಾಯಿಗೆ ಬಂದ ರಕ್ತವನ್ನು ಉಗುಳಲು ಹೇಳಿ. ಸರಿಯಾದ ರೀತಿ ಮೂಗು ಹಿಡಿಯುವುದು. ನಿಮ್ಮ ಹೆಬ್ಬೆರಳು ಮತ್ತು ತೋರುಬೆರಳಿನಿಂದ ಮೂಗಿನ ಗಟ್ಟಿಯಾದ ಮೂಳೆಯ ಕೆಳಗಿರುವ ಮೃದುವಾದ ಭಾಗವನ್ನು ಒತ್ತಿ ಹಿಡಿಯಿರಿ. ಎರಡು ಹೊಳ್ಳೆಗಳನ್ನು ಮುಚ್ಚುವಂತೆ ಸರಿಯಾಗಿ ಒತ್ತಿ ಹಿಡಿಯಬೇಕು. 10 ನಿಮಿಷಗಳ ಕಾಲ ಕಾಯಿರಿ. ಮೂಗನ್ನು ಸತತವಾಗಿ 10 ನಿಮಿಷಗಳ ಕಾಲ ಒತ್ತಿ ಹಿಡಿದುಕೊಳ್ಳಿ. ಮಧ್ಯದಲ್ಲಿ ಬಿಟ್ಟು ರಕ್ತ ನಿಂತಿದೆಯೇ ಎಂದು ನೋಡಬೇಡಿ. ಈ ಸಮಯದಲ್ಲಿ ಮಗುವಿಗೆ ಬಾಯಿಯಿಂದ ಉಸಿರಾಡಲು ಹೇಳಿ. ರಕ್ತ ನಿಂತ ನಂತರ ಏನು ಮಾಡಬೇಕು? 10 ನಿಮಿಷದ ನಂತರ ಒತ್ತಡವನ್ನು ನಿಧಾನವಾಗಿ ಬಿಡಿ. ರಕ್ತಸ್ರಾವ ಮುಂದುವರೆದರೆ ಮತ್ತೊಮ್ಮೆ 10 ನಿಮಿಷಗಳ ಕಾಲ ಮೂಗನ್ನು ಒತ್ತಿ ಹಿಡಿಯಿರಿ. ತಕ್ಷಣ ವೈದ್ಯರನ್ನು ಸಂಪರ್ಕಿಸುವುದು ಒಳ್ಳೆಯದು. ಯಾವಾಗ ವೈದ್ಯರನ್ನು ಸಂಪರ್ಕಿಸಬೇಕು? 20ರಿಂದ 30 ನಿಮಿಷಗಳಿಗಿಂತ ಹೆಚ್ಚು ಕಾಲ ರಕ್ತಸ್ರಾವ ನಿಲ್ಲದಿದ್ದರೆ, ತಲೆಗೆ ಪೆಟ್ಟಾದ ನಂತರ ರಕ್ತಸ್ರಾವವಾದರೆ, ಮಗುವಿಗೆ ಉಸಿರಾಡಲು ಕಷ್ಟವಾದರೆ ಅಥವಾ ತಲೆಸುತ್ತು ಬರುತ್ತಿದ್ದರೆ, ಮೂಗಿನಿಂದ ಅತಿ ಹೆಚ್ಚು ರಕ್ತ ಹೋಗುತ್ತಿದ್ದರೆ, ಈ ಲಕ್ಷಣಗಳಿದ್ದರೆ ಅಥವಾ ರಕ್ತಸ್ರಾವಕ್ಕೆ ಸರಿಯಾದ ಕಾರಣ ತಿಳಿಯದಿದ್ದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ ಪರೀಕ್ಷಿಸಿಕೊಳ್ಳಿ. ಈ ಉಪಯುಕ್ತ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇವೆ. ಮಕ್ಕಳ ಆರೋಗ್ಯದ ಕುರಿತು ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಕಿಡ್ಸ್ ಕನ್ಸಲ್ಟೆಂಟ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಅಭಿಪ್ರಾಯ ತಿಳಿಸಿ. ಆರೋಗ್ಯವಾಗಿರಿ, ಸಂತೋಷವಾಗಿರಿ. ಧನ್ಯವಾದಗಳು.